ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ K P S C land ಸರ್ವೇರ್ಗೆ ಸಂಬಂಧಪಟ್ಟಂತೆ ಏನು ವಿಡಿಯೋ ಸರಣಿ ಮಾಡ್ತಾ ಇದೀವಿ. ಭೂಗೋಳಶಾಸ್ತ್ರದಲ್ಲಿ ಇವತ್ತು ಮ್ಯಾಪ್ಸ್, ನಕ್ಷೆಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಭೂಗೋಳಶಾಸ್ತ್ರದ ಮೂರನೇ ವಿಡಿಯೋ. ನಾವು ಫಿಸಿಕ್ಸ್ ಮತ್ತೆ ಭೂಗೋಳಶಾಸ್ತ್ರ ವಿಡಿಯೋ ಸರಣಿಗಳೇನು ಮಾಡ್ತಾ ಇದೀವಿ, ಸಪರೇಟ್ ಪ್ಲೇ ಲಿಸ್ಟ್ ಇದೆ, ತಾವು ಹೋಗಿ ನೋಡ್ಬೋದು. Play list very important land surveyor paper ಟೂಗೆನೆ. ಇವತ್ತು ನೋಡಿ ಪೇಪ್ ಇದರಲ್ಲಿ ಜಿಯೋಗ್ರಫಿಲಿ ಅರ್ತ್ ಮುಗಿಸಿದೀವಿ, ಲಿಥೋಸ್ಪಿಯರ್ ಮುಗಿಸಿದೀವಿ. ಇವತ್ತು ಮ್ಯಾಪ್ಸ್ ಬಗ್ಗೆ ಓದ್ತಾ ಇದ್ದೀವಿ. ವೆರಿ ಇಂಪಾರ್ಟೆಂಟ್ ಸರ್ ಮ್ಯಾಪ್ಸ್ ಬಗ್ಗೆ. ಈಗ ಸಿಂಪಲ್ ಆಗಿ ಕೇಳ್ತೇನೆ, ಮ್ಯಾಪ್ಸ್ ಬಗ್ಗೆ ಕ್ವಶನ್ಸ್ಗಳನ್ನ ಹೆಂಗ್ ಕೇಳ್ತಾನೆ ಅಂತ ಅದನ್ನು ಕೂಡ ಹೇಳ್ತಾ ಇರ್ತೀನಿ ಮಧ್ಯ ಮಧ್ಯ. ಹಾಗಾಗಿ ಕೊನೆ ತನಕ ವಿಡಿಯೋ ನೋಡಿ ಸ್ನೇಹಿತರೆ. ಸಾರಿ, ಫೈನ್. ಸಿ, ನಾನು ಏನು ಲಿಂಕ್ ಕೇಳಿದೆ ವಿಡಿಯೋಗಳ ಪ್ಲೇಲಿಸ್ಟು ಪೇಪರ್ ಟೂಗೆ ಸಂಬಂಧಪಟ್ಟಂತೆ, ಅದನ್ನು ಇದೇ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಅಥವಾ ನಮ್ಮ ಟೆಲಿಗ್ರಾಮ್ Instagram ಫಾಲೋ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಾವು ಲಿಂಕ್ನ ಶೇರ್ ಮಾಡ್ತೀವಿ ಸ್ನೇಹಿತರೆ. ಅಥವಾ puneeth forum ಅಂತ ಸರ್ಚ್ ಮಾಡಿದ್ರೆ ಸಿಂಬಲ್ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. Fine sir. ಈಗ ಮ್ಯಾಪ್ಸ್ ಬಗ್ಗೆ ಸ್ನೇಹಿತರೆ ನಿಮಗೆ ಬೇರೆ ಬೇರೆ, ಈಗ ಫಾರ್ ಎಕ್ಸಾಂಪಲ್ ಸಿಂಪಲ್ ಆಗಿ ಕೇಳ್ತೀನಿ ನಾನು. ಈಗ ಟ್ಯಾಕ್ಸ್ ಸಂಬಂಧಪಟ್ಟಂತೆ ಒಂದಷ್ಟು ಭೂಮಿಗೆ ಸಂಬಂಧಪಟ್ಟಂತೆ ಇದೆಯಲ್ಲ, ಅದು ಸ್ಮಾಲ್ ಸ್ಕೇಲ್ ಮ್ಯಾಪಲ್ಲಿ ಬರುತ್ತಾ ಲಾರ್ಜ್ ಸ್ಕೇಲ್ ಮ್ಯಾಪಲ್ಲಿ ಬರುತ್ತಾ, ಹಿಂಗೆ ಕೇಳ್ಬೋದು ಎಕ್ಸಾಮಲ್ಲಿ. ಓಕೆ, ಈಗ ನದಿಗಳು, ನೀರು ಹರಿತಕ್ಕಂಥದ್ದು, ರಸ್ತೆಗಳು, ಇವೆಲ್ಲ ಸ್ಮಾಲ್ ಸ್ಕೇಲ್ ಮ್ಯಾಪಲ್ಲಿ ಬರುತ್ತಾ ರಾಂಗ್ ಲಾಂಗ್ ಸ್ಕೇಲ್ ಮ್ಯಾಪಲ್ಲಿ ಬರುತ್ತಾ, ಕಮೆಂಟ್ ಮಾಡಿ ನೋಡೋಣ. ಹಾಗೆ ಈ ಮ್ಯಾಪಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಲಕ್ಷಣಗಳೇನು ಕೇಳ್ತಾರೆ, ಈ ಒಂದು ಮ್ಯಾಪ್ಗಳಲ್ಲಿ ಏನೇನಿದೆ ಅಂತ. ಅಂಡ್ ಆಲ್ಸೋ ಈ ಮ್ಯಾಪ್ಸ್ ಅಥವಾ ನಕ್ಷೆ ಅಂತ ಏನ್ ಕರಿತೀವಿ, ನಕ್ಷೆ ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಥಿಮ್ಯಾಟಿಕಲ್ ಅಂತ ಬರುತ್ತೆ, ಓಕೆ, ಅಥವಾ ನೀವು ಟೋಪೋಗ್ರಫಿಕಲ್ ಅಂತ ಇದನ್ನು ಕರಿತೀವಿ. ಈ ವಿಧಗಳು ಯಾವ ಅಡಿಯಲ್ಲಿ ಬರುತ್ತೆ, ಲಾರ್ಜ್ ಸ್ಕೇಲಲ್ಲಿ ಬರುತ್ತಾ ಅಥವಾ ಸ್ಮಾಲ್ ಸ್ಕೇಲಲ್ಲಿ ಬರುತ್ತಾ, ಮತ್ತೆ ಕೆಡಸ್ಟ್ರಲ್ ಅಂತ ಇದೆ. ಒಂದಷ್ಟು ಟೆಕ್ನಿಕಲ್ ಟರ್ಮ್ಗಳು ನಿಮ್ಗೆ ಗೊತ್ತಿರಬೇಕು. ಸೊ ಇದ್ರ ಬಗ್ಗೆ ಕ್ವಶನ್ಸ್ ಬರ್ತಾ ಇರುತ್ತೆ, ನಾನು ಹೇಳ್ತಾ ಹೋಗ್ತೀನಿ. ಸೊ ಮ್ಯಾಪ್ ಅಂತಕ್ಕಂಥ ನಿಮ್ಗೆ ಗೊತ್ತೇ ಇದೆ. ಸರಳವಾಗಿ ನಾವು ಚಿತ್ರದ ಮುಖಾಂತರ ದೊಡ್ಡದಾಗಿರ್ತಕ್ಕಂಥ ಗ್ಲೋಬ್ನ ಗ್ಲೋಬ್ನ ಓಪನ್ ಆಗಿ ನಾವು ಮಾಡಿಡ್ತಕ್ಕಂಥದ್ದನ್ನ ಮ್ಯಾಪ್ ಅಂತ ಕರಿತೀವಿ ಅಲ್ವಾ ಸರ್? Yes sir. ಇನ್ನು ಈ ಮ್ಯಾಪ್ ಸರಳ ದೃಶ್ಯ, ಗಾತ್ರ, ಆಕಾರ, ವೈಶಿಷ್ಟ್ಯ ಸ್ಥಳಗಳು, ಸ್ಥಳಗಳ ನಡುವಿನ ಅಂತರ ಇವನ್ನೆಲ್ಲ ತೋರಿಸ್ತಾ ಹೋಗ್ತದೆ. ಇಲ್ಲಿ ನಕ್ಷೆ ತಯಾರಿ ಮಾಡ್ತಾರಲ್ಲ ಅವ್ರನ್ನ ಕಾರ್ಟೋಗ್ರಾಫರ್ ಅಂತ ಕರೀತಾರೆ. ಕಾರ್ಟೋಗ್ರಾಫರ್ ಎಕ್ಸಾಮಲ್ಲಿ ಕೇಳ್ತಾನೆ, ಇದು ಪ್ರಶ್ನೆ ಬರ್ಬೋದು. ಓಕೆ, ಕಾರ್ಟೋಗ್ರಾಫರ್ ಅಂತ ಕೇಳ್ತೀವಿ, ಅಥವಾ ನಕ್ಷಾ ಶಾಸ್ತ್ರವನ್ನ ಮಾಡ್ತಕ್ಕಂಥವ್ರು ತಯಾರಕರನ್ನ. ಇಲ್ಲಿ ಬೇರೆ ಬೇರೆ ಈಗ ಹವಾಮಾನಕ್ಕೆ ಸಂಬಂಧಪಟ್ಟಂತೆ ಮಾಡ್ತಕ್ಕಂಥ ಹವಾಮಾನ ಶಾಸ್ತ್ರಜ್ಞರು ಅಂತ ಹೆಂಗೆ ಹೇಳ್ತೀವಿ, ಹಾಗೆ ಬೇರೆ ಬೇರೆ ರೀತಿಯಾದ ಮ್ಯಾಪ್ಸ್ಗಳನ್ನ ಡಿವೈಸ್ ಮಾಡ್ತೀವಿ ನಾವು, ಅದರ ಫಂಕ್ಷನ್ಸ್ ಮೇಲೆ, ಕ್ಯಾರೆಕ್ಟರಿಸ್ಟಿಕ್ಸ್ ಮೇಲೆ. ಓಕೆ, ಸೊ ಇದೆಲ್ಲ ನಾವು ವಿಧಗಳು ನಾವು ನೋಡ್ತಾ ಹೋಗೋಣ. ಅದರಲ್ಲಿ ಫಂಕ್ಷನ್ಸ್ ಮೇಲೆ ಮಾಡ್ತಕ್ಕಂಥದ್ದು. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಈಗ ಒಂದು ಮಣ್ಣು ಮಣ್ಣಿನ ಮ್ಯಾಪ್ ಇದೆ ಅಂತ ತಿಳ್ಕೊಳ್ಳಿ. ಮಣ್ಣಿಗೆ ಸಂಬಂಧಪಟ್ಟಂತೆ ಸಾಯಿಲ್ಗೆ ಸಂಬಂಧಪಟ್ಟಂತ ಮ್ಯಾಪ್ ಸಪ್ರೇಟೇ ಇರುತ್ತೆ, ನೋಡಿ ನೋಡಿರ್ತೀರ ನಮ್ಮ ಜಿಯೋಗ್ರಫಿ ವಿಡಿಯೋಗಳಲ್ಲಿ. ಅದು ಯಾವ ಅಡಿಯಲ್ಲಿ ಬರುತ್ತೆ, ಹಿಂಗೆಲ್ಲ ಬರುತ್ತೆ ಕ್ವಶನ್ಸ್. ಓಕೆ, ಡೀಟೇಲ್ ಆಗಿ ನೋಡ್ತಾ ಹೋಗೋಣ. The word map ಅಂತಕ್ಕಂಥ derive from Latin word ಮ್ಯಾಪೇ ಅಂತಕ್ಕಂಥ ವರ್ಡಿಂದ ಡಿರೈವ್ ಆಗಿದೆ. ಇಲ್ಲಿ ಇಂಗ್ಲೀಷಲ್ಲೂ ಕೂಡ ತಗೊಂಡಿದ್ದೀನಿ ನಾನು, ಯಾಕಂದ್ರೆ ತುಂಬ ಜನ ಕಮೆಂಟ್ ಮಾಡಿದ್ರು, ಬಟ್ ಎಲ್ಲ ವಿಡಿಯೋ ತೊಗೊಳಕ್ಕಾಗಲ್ಲ ಸ್ನೇಹಿತರೆ. ಆಲ್ರೆಡಿ ನಮ್ಮ ಎಲ್ಲ ಸ್ಲೈಡ್ಸ್ಗಳು ಆಲ್ಮೋಸ್ಟ್ ಆಗೋಗಿದೆ. ಹಾಗಾಗಿ ಮಾಡೋಕ್ಕೆ ಪುನಃ ಹೋದ್ರೆ ಪುನಃ ರೀವರ್ಕ್ ಆಗುತ್ತೆ. ಸೊ ಹಂಗಾಗಿ ಮಧ್ಯ ಮಧ್ಯೆ ಎಲ್ಲಿ ಬೇಕಲ್ಲಿ ತಗೋತೀನಿ. ಸೊ ಇಲ್ಲಿ ನಾವು ಟ್ರೈ ಮಾಡಿದ್ವಿ ಎರಡು ಬೈಲ್ಯಾಂಗ್ವೇಜ್ ಮಾಡೋಕ್ಕೆ, ನೋಡಿ ಬಂದಿದೆ. ಓಕೆ, ನೋಡೋಣ ಬನ್ನಿ. ನಕ್ಷೆಗಳ ಗುಣಲಕ್ಷಣಗಳು ಸಿಲೆಬಸ್ ಅಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮ್ಯಾಪ್ಸ್ ಅಂತ ನೋಡಿ. ಮ್ಯಾಪ್ಸ್ ಅಲ್ಲಿ ನಾವು ಆಲ್ಟಿಟ್ಯೂಡ್, ಲಾಂಗಿಟ್ಯೂಡ್ ಇವೆಲ್ಲ ನಾವು ನೋಡ್ತೀವಿ. ಅದು ಸರ್ ಎತ್ತರ, ರೇಖಾಂಶ, ಮಾಪಕ ಅಂದ್ರೆ ಸ್ಕೇಲು, ಅದು ಒನ್ ಇಷ್ಟು ಹಂಡ್ರೆಡ್ ಅಲ್ಲಿ ಇದೆಯಾ, ಒನ್ ಇಷ್ಟು ಟ್ವೆಂಟಿ ತೌಸಂಡ್ ಅಲ್ಲಿ ಇದೆಯಾ, ಒಂದು ಸೆಕೆಂಡ್, ಒನ್ ಇಷ್ಟು ಟ್ವೆಂಟಿ ತೌಸಂಡ್ ಅಲ್ಲಿ ಇದೆಯಾ, ಅಥವಾ ಒನ್ ಇಷ್ಟು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಅಲ್ಲಿ ಇದೆಯಾ, ಒನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ಇದೆಯಾ ಅಲ್ವಾ. ಸೊ ಈ ತರ ನೋಡ್ತಾ ಹೋಗ್ತೀವಿ. ಹಾಗೆ ಪ್ರತಿಯೊಂದು ನಕ್ಷೆಯಲ್ಲಿ ನಮಗೆ ಬೋಲ್ಡ್ ಟೈಟಲ್ ಇರುತ್ತೆ. ಅಂದ್ರೆ it is physical ಮ್ಯಾಪಾ ಅಥವಾ ರಿಲೀಫ್ ಮ್ಯಾಪಾ ಅಂತ ಬರುತ್ತೆ. ರಿಲೀಫ್ ಮ್ಯಾಪ್ ಅಂತ ಬರುತ್ತೆ. ಅಂದ್ರೆ ಅದು ಭೂಮಿಯ ಲಕ್ಷಣಗಳನ್ನು ತೋರಿಸುತ್ತೆ. ಪ್ರಾಕೃತಿಕ ಲಕ್ಷಣಗಳಂದ್ರೆ ಸ್ಲೋಪು, ಒಂದು ಮೌಂಟೇನ್ ರೀಜನ್ನು ಹಿಂಗೆಲ್ಲ ತೋರಿಸುತ್ತೆ. ಅದೆಲ್ಲ ಮುಂದೆ ತೋರಿಸ್ತೀನಿ ನಾನು ನಿಮಗೆ. ಮತ್ತೆ ನಾವು ಮ್ಯಾಪ್ಗಳಲ್ಲಿ ಡೈರೆಕ್ಷನ್ is very important. ನಿಮಗೆ ಡೈರೆಕ್ಷನ್ಸ್ಗಳು ಇಲ್ಲಿ ಕೊಟ್ಟಿರ್ತಾನೆ, ನಾರ್ತ್ ಅಂತ ಹಿಂಗೆ ಕೊಟ್ಟಿರ್ತಾನೆ, ಅಥವಾ ಒಂದೊಂದು ಮ್ಯಾಪಲ್ಲಿ ನಿಮ್ಗೆ ಹಿಂಗೆ ಕೊಟ್ಟಿರ್ತಾನೆ, ನಾರ್ತ್ ಅಂತ ಹಿಂಗೆ ಕೊಟ್ಟಿರ್ತಾನೆ, ಒಂದೊಂದರಲ್ಲಿ ಈ ಥರ ಕೊಟ್ಟಿರ್ತಾನೆ. ಓಕೆ, ನಾರ್ತ್ ಡೈರೆಕ್ಷನ್ ಅಂತಿರುತ್ತೆ. ಮತ್ತೆ ಅಲ್ಲಿ ಇಂಪಾರ್ಟೆಂಟ್ ಏನು, ಪ್ರತಿಯೊಂದು ಅಲ್ಲಿ ಬಾಣದ ಗುರುತು ಒಂದ್ ಕಡೆ ಆದ್ರೆ ದಿಕ್ಕುಗಳು ಕೂಡ ತಿಳಿಯುತ್ತೆ. ಮತ್ತೆ ಒಂದೊಂದು ಮ್ಯಾಪಲ್ಲಿ ಒಂದೊಂದಕ್ಕೆ ಒಂದಷ್ಟು ಲೆಜೆಂಡ್ಸ್ಗಳನ್ನ, ಇಂಡೆಕ್ಸ್ಗಳನ್ನ ಹಾಕಿರ್ತಾನೆ. ಈಗ ಆರ್ ಎಫ್ ಸಂರಕ್ಷಿತ ಅರಣ್ಯ ಪ್ರದೇಶ ಅಂದ್ರೆ ರಿಸರ್ವ್ ಫಾರೆಸ್ಟ್ ಅಂತ ಕರಿತೀವಿ. ಹಾಗೆ ಬೇರೆ ಬೇರೆಕ್ಕೆ ಈಗ ನೋಡಿ, ಕ್ಯಾಪಿಟಲ್ಗೆ ಬೇರೆ ರೀತಿಯ ಒಂದು ಮಾರ್ಕು, ರಸ್ತೆ ಇದ್ರೆ ಬೇರೆ ನೋಡಿ, ಬೌಂಡ್ರಿಗೆ ಈ ರೀತಿ ಒಂದು ವೈಟ್ ಲೈನು, ಇಂಟರ್ನ್ಯಾಷನಲ್ ಬೌಂಡ್ರಿಗೆ ಡಾರ್ಕ್ ವೈಟ್ ಲೈನು, ಇಲ್ಲಿ ನೋಡಿ ಡಾರ್ಕ್ ವೈಟ್ ಲೈನ್ ಇಂಟರ್ನ್ಯಾಷನಲ್ ಬೌಂಡ್ರಿಗೆ, ಇಲ್ಲಿ ನಾರ್ಮಲ್ ವೈಟ್ ಲೈನು ನ್ಯಾಷನಲ್ ಬೌಂಡ್ರಿಗೆ. ಸೊ ಈ ಥರ ಎಲ್ಲ ಇರುತ್ತೆ. ಇಲ್ಲಿ ನೋಡಿ ರಿವರ್ ಹರಿತಾ ಇರೋದಕ್ಕೆ ಬ್ಲೂ ಕಲರ್ ಆಗಿರ್ತಕ್ಕಂಥ ಲೈನು, ಮತ್ತೆ ಇಲ್ಲಿ ಹಿಮಾಲಯ ಇದ್ರೆ ಅದು ವೈಟ್ ಕಲರ್ ಆಗಿರ್ತಕ್ಕಂಥದ್ದು. ಓಕೆ, ಮತ್ತೆ ಪೀಕ್ಗಳಲ್ಲಿದ್ರೆ ಈ ಥರ ನಿಮಗೆ ಮೌಂಟೇನ್ ಪೀಕ್ನ ಈ ರೀತಿ ತೋರಿಸ್ತಾರೆ. ಇಲ್ಲಿ ನೋಡಿ ರಿವರ್ ಇಂಟರ್ನ್ಯಾಷನಲ್ ಬೌಂಡ್ರಿ. ಸೊ ಈ ಥರ ಫಿಸಿಕಲ್ ಮ್ಯಾಪು, ರಿಲೀಫ್ ಮ್ಯಾಪ್ಸ್ ಅಂತೆಲ್ಲ ಬರುತ್ತೆ. ಸೊ ಇವೆಲ್ಲ characteristics of the map. Okay, the ಲಕ್ಷಣಗಳು. ಇನ್ನು ನಾನು ನಿಮ್ಗೆ ಹೇಳಿದೆ ನೀಲಿ ಕಲರ್, this is the ಏನೋ ಒಂದು ರೂಲ್ಸ್ ಅಂತಿರುತ್ತೆ. ಓಕೆ, ಒಂದಿಷ್ಟು ಲೆಜೆಂಡ್ಸ್ ಇಂಡೆಕ್ಸ್ಗಳಂತಿರ್ತವೆ, ಅದನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಕೃಷಿಗೆ ಹಳದಿ ಆಗಿರಬೇಕು, ಅರಣ್ಯಕ್ಕೆ ಹಸಿರು ಬರೋ ಕಣ್ಣಲ್ಲಿ ಮಾಡಬೇಕು, ಮಂಜುಗೆಡ್ಡೆಗೆ ಬಿಳಿ ಬಣ್ಣದಲ್ಲಿ ಇರಬೇಕು, ಈ ಥರ ಎಲ್ಲ ಕೂಡ ಇರುತ್ತೆ.
Okay, fine sir. ಇನ್ನು ಮ್ಯಾಪ್ನ ನಾವು ರಚನೆ ಮಾಡಬೇಕು ಅಂತಂದ್ರೆ ಬೇರೆ ಬೇರೆ ರೀತಿಯಾದ ಕಂಡೀಷನ್ ನಾವು ಡಿವೈಡ್ ಮಾಡ್ತೀವಿ. ಬಟ್ ಒಂದು ಮ್ಯಾಪು ಸ್ಕೇಲ್ ನೋಡಿ, ನಾವು ಈಗ ನಮ್ಮ ಒಂದು ಭೂಮಿ ರೌಂಡಿಗಿದೆ ಸರ್, ಅದನ್ನ ಓಪನ್ ಮಾಡ್ತೀವಿ ನಾವು. ಓಪನ್ ಮಾಡಿ ಮ್ಯಾಪ್ನ ನೋಡ್ತೀವಿ ಅಲ್ವಾ ಸರ್. ರೌಂಡಿಗಿರೋದು ಓಪನ್, ಒಂದೊಂದು ಕಡೆ ನಾವು ರೌಂಡಿಗೆ ಗ್ಲೋಬ್ನ ಇಟ್ಕೊಂಡಿರ್ತೀವಿ, ಯಾವುದು ಟೇಬಲ್ ಮೇಲೆ ಟೇಬಲ್ ಮ್ಯಾಪ್ ಇಟ್ಟಿರ್ತೀವಿ. ಒಂದೊಂದ್ಸಲ ನಿಮಗೆ ಏನು ಚಾರ್ಟ್ ಮ್ಯಾಪ್ ಇರುತ್ತೆ, ಅಟ್ಲಾಸ್ ಮ್ಯಾಪ್ ಅಂತ ಕೂಡ ಕರಿತೀವಿ, ಚಾರ್ಟ್ ಮ್ಯಾಪ್ ಇರುತ್ತೆ ಅಲ್ವಾ, ಚಾರ್ಟಲ್ಲಿ ಇಟ್ಟಿರ್ತಕ್ಕಂಥದ್ದು. ಅಟ್ಲಾಸ್ ಅಂದ್ರೆ ಅಟ್ಲಾಸ್ ಬುಕ್ಕಲ್ಲಿ ಇರುತ್ತೆ, ಸ್ವಲ್ಪ ಚಿಕ್ಕದಾಗಿರುತ್ತೆ ಚಾರ್ಟ್ಗಿಂತ ಅಲ್ವಾ, ಈ ಥರ ಎಲ್ಲ ಇರುತ್ತೆ. ಬಟ್ ಹೆಂಗ್ ಮಾಡ್ತೀವಿ ಇದನ್ನ? ಸೊ ಹಾಗಾಗಿ ಆ ಪ್ರಕ್ರಿಯೆ ಇದೆಯಲ್ಲ, ಅದನ್ನ ಮ್ಯಾಪ್ ಮಾಡೋರು ಸ್ಕೇಲ್ನ ಮ್ಯಾಪ್ನ ಮಾಡಬೇಕಾಗತ್ತೆ. ಆಮೇಲೆ ಪ್ರೊಜೆಕ್ಷನ್ ಆಫ್ the map ಮಾಡಬೇಕಾಗತ್ತೆ, generalisation map, design map, construction and production map, ನಿರ್ಮಾಣ ಮತ್ತು ಉತ್ಪಾದನೆ. ಈ ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಕೊಂಡ್ ಬಂದಾಗ ಆ ಮ್ಯಾಪ್ ಅಂತಕ್ಕಂಥದ್ದು ರೆಡಿ ಆಗೋದು. So this is very important. ನಕ್ಷೆ ತಯಾರಿಕೆಗೆ ಏನೇನು ಬೇಕು ಎಕ್ಸಾಮಲ್ಲಿ ಕೇಳ್ಬೋದು. ಸ್ಕೇಲ್ ಮ್ಯಾಪ್ನ ಮತ್ತೆ ಪ್ರಕ್ಷೇಪಣ ಅಥವಾ ಪ್ರೊಜೆಕ್ಷನ್, ಸಾಮಾನ್ಯೀಕರಣ, ಜನರಲೈಸೇಷನ್ ಆಫ್ ಮ್ಯಾಪ್, ಡಿಸೈನ್, ನಿರ್ಮಾಣ ಮತ್ತು ಉತ್ಪಾದನೆ ಎಲ್ಲನೂ ಕೂಡ ನೋಡ್ತಾ ಹೋಗೋಣ. ಸ್ಕೇಲ್ ಅಂದ್ರೆ ಈಗ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಡೆಲ್ಲಿ ಅಂತ ತಗೊಂಡಾಗ ಇಲ್ಲಿ ಬೇರೆ ಸ್ಕೇಲ್ ಇದೆ ನೋಡಿ, ಇಲ್ಲಿ ಬೇರೆ ರೀತಿಯಾದ ಮ್ಯಾಪ್ ಇದೆ, ಇಲ್ಲಿ ಬೇರೆ ಸ್ಕೇಲಲ್ಲಿ ಇದೆ, ಇಲ್ಲಿ ನೋಡಿ ಇಲ್ಲಿ ಬೇರೆ ಸ್ಕೇಲಲ್ಲಿ ಇದೆ. Okay, scale graphic scale, verbal scale ಬೇರೆ ಬೇರೆ ಬರುತ್ತೆ, ತುಂಬಾ ಡೀಟೇಲ್ ಬೇಕಾಗಿಲ್ಲ. ಇಲ್ಲಿ ಸ್ಕೇಲ್ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದು ಅಂದ್ರೆ ಒಂದು ನಕ್ಷೆ ಅಳತೆಯನ್ನ ಒಂದು ಮಿತಿ ಒಳಗೆ ನಾವು ರಚನೆ ಮಾಡ್ತೀವಿ ಅಲ್ವಾ. ಯೂಶಲಿ ನಾವು ನೋಡೋದಾದ್ರೆ ಈಗ ಒಂದ್ ಸೆಂಟಿಮೀಟರ್ನ ನಾವು ಟೆನ್ ಕೆ ಕಿಲೋಮೀಟರ್ ಅಂತ ನಾವು ತಗೋಬಹುದು. ಅದನ್ನ ಮ್ಯಾಪ್ನ ಆ ಒಂದು ಬೇಸಿಸ್ ಮೇಲೆ ನಾವು ರಚನೆ ಮಾಡಬಹುದು. ಓಕೆ, ಈ ತರ ವಿಭಿನ್ನ ರೀತಿ ತೋರಿಸ್ತೀವಲ್ಲ ಅದೇ ಸ್ಕೇಲು. ಅಂದ್ರೆ ಈಗ ಭಾರತ ಎಷ್ಟು ದೊಡ್ಡದಿದೆ, ಚಿಕ್ಕದಾಗಿ ಒಂದೇ ಪೇಜಲ್ಲಿ ತೋರಿಸಲ್ವಾ, ಈಗ ನಾವು ಇಲ್ಲಿ ತೋರಿಸಿಲ್ವಾ, ಸೊ ಹಂಗೆ. ಸೊ ಈ ರೀತಿಯಾಗಿ ನಾವು ಸ್ಕೇಲ್ನ ಮಾಡ್ತಕ್ಕಂಥದ್ದು. ಇನ್ನು ಪ್ರೊಜೆಕ್ಷನ್, ಪ್ರೊಜೆಕ್ಷನ್ ಅಂದ್ರೆ ನೋಡಿ ಭೂಮಿ ಒಂದು ಜಿಯಾಡ್ ರೂಪದಲ್ಲಿ ಇರ್ತಕ್ಕಂಥದ್ದು ಅಲ್ವಾ. ಜಿಯಾಡ್ ನಾವು ಓದ್ವಿ ಸ್ಟಾರ್ಟಿಂಗ್ ಪೇಪರ್ ಚಾಪ್ಟರ್ ಒನ್ನಲ್ಲೇ ಓದಿದ್ವಿ ನಾವು ಅಲ್ವಾ. ಸ್ಟಾಪ್ ಜಿಯಾಯ್ಡ್ ಮೇಲ್ಮೈನ ನಾವು ಏನ್ ಮಾಡ್ತೀವಿ, ಈ ತರ ಓಪನ್ ಮಾಡ್ತೀವಿ, ಓಪನ್ ಅಥವಾ ಸಿಲಿಂಡ್ರಿಕಲ್ ಬೇರೆ ಬೇರೆ ರೀತಿಯಾದ ಶೇಪ್ಗಳನ್ನ ಬೇರೆ ಬೇರೆ ತರ ಕೊಡ್ತೀವಿ. ಅಂದ್ರೆ ಜಿಯಾಯ್ಡ್ ಮೇಲ್ಮೈಯನ್ನು ಸಮತಲ ಮೇಲ್ಮೈಗೆ ಪರಿವರ್ತಿಸುವುದು ಕಾರ್ಟೋಗ್ರಾಫ್ ಪ್ರಕ್ರಿಯೆ ಮತ್ತೊಂದು ಪ್ರಮುಖ ಅಂಶ, ಆಯ್ತಾ. ಸೊ ಇಲ್ಲಿ ಈ ಒಂದು ಗೋಳಾಕಾರದ ಮೇಲ್ಮೈಯನ್ನು ಸಮತಲ ಮೇಲ್ಗೆ ಪರಿವರ್ತಿಸುವ ನಕ್ಷೆವನ್ನ ನಾವು ಪ್ರೊಜೆಕ್ಷನ್ ಅಂತ ಕರೆಯೋದು. ಅಂದ್ರೆ ಅದು ಸಮತಲ ಆದ್ರೂ ಆಗಿರ್ಬೋದು, ಬೇರೆ ಕಡೆ ನಿಮ್ಗೆ ಪ್ಲಾನರ್, ಆಫ್ ಆಫ್ ಪ್ಲಾನರ್ ಅಂತಾನೂ ಇರುತ್ತೆ ನಿಮ್ಗೆ, ಕೋನಿಕ್ ಅಂತ ಕರಿತೀವಿ, ಕೋನ್ ರೀತಿ. ಅಂದ್ರೆ ಆಫ್ ಕೋನ್ ಅಲ್ಲಿ ನಿಮ್ಗೆ ಮ್ಯಾಪ್ಗಳು ಒಂದೊಂದು ಕಡೆ ಇಟ್ಟಿರ್ತಾರೆ, ಕೋನ್ ಅಲ್ಲಿ ಮಾಡಿಟ್ಟಿರ್ತಾರೆ, ರೌಂಡ್ ಆಗಿ ಮಾಡಿಟ್ಟಿರ್ತಾರೆ, ಸೂಡೋ ಸಿಲಿಂಡ್ರಿಕಲ್ ಪ್ಲೇನರ್ ಅಂತ ಕರಿತೀವಿ, ಸಿಲಿಂಡ್ರಿಕಲ್ ಮ್ಯಾ ಸಿಲಿಂಡ್ರಿಕಲ್ ಟೈಪ್ ಅಲ್ಲೂ ಮಾಡಿಟ್ಟಿರ್ತಾರೆ. ಸೊ ಈ ತರ ಬೇರೆ ಬೇರೆ ಇರುತ್ತೆ. ಅಂದ್ರೆ ನಾವು ಓಪನ್ ಮಾಡೋದು ಒಟ್ಟಿನಲ್ಲಿ. ಓಕೆ, ಈ ತರ ಓಪನ್ ಮಾಡಿರ್ತೀವಲ್ಲ ಅದನ್ನ ಪ್ರೊಜೆಕ್ಷನ್ ಅಂತ ಕರಿತೀವಿ. ಅಂದ್ರೆ ಓಪನ್ ಮಾಡೋದು ಅಂದ್ರೆ it might be different. ಇದು ಜಿಯಾಯ್ಡ್ ಆಗಿರ್ತಕ್ಕಂಥದ್ನ ರೌಂಡ್ ಹಾಕಿರ್ತಕ್ಕಂಥ ಭೂಮಿನ ನಾವು ಅದನ್ನ ಓಪನ್ ಮಾಡೋದು, ಅದು ಬೇರೆ ಯಾವುದೇ ಕಂಡೀಷನ್ ಅಲ್ಲಿ ಆಗಿರ್ಬೋದು, ಬೇರೆ ಬೇರೆ ಶೇಪ್ಗಳಾಗಿರ್ಬೋದು, ಅದನ್ನ ಮ್ಯಾಪ್ ಪ್ರೊಜೆಕ್ಷನ್ ಅಂತ ಕರಿತೀವಿ. ಇದೇ ಶೇಪ್ ಆಗಿರಬೇಕು, ಇದೇ ಶೇಪ್ ಆಗಿರಬೇಕು ಅಂತಲ್ಲ, any shape. So that is map projection ಅಂತ ಕರಿತೀವಿ. ಇನ್ನು ಜನರಲೈಸೇಷನ್. ಜನರಲೈಸೇಷನ್ ಅಂದ್ರೇನು? ಈಗ ಮ್ಯಾಪ್ನ ಪ್ರೊಜೆಕ್ಷನ್ ಮಾಡಿದ್ಮೇಲೆ ಅಲ್ಲಿ ನಾವೇನು ಈಗ ಉದಾಹರಣೆಗೆ ಒಂದಷ್ಟು ಉದ್ದೇಶಗಳಿಗೆ ಮಾಡ್ತೀವಿ. ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಈಗ ಸಾರಿಗೆಗಳನ್ನ ತೋರ್ಸೋಕ್ಕೆ ಒಂದು ರೋಡ್ ಸಂಬಂಧಪಟ್ಟ ಟ್ರಾನ್ಸ್ಪೋರ್ಟ್ ಮ್ಯಾಪ್ ಸಪ್ರೇಟ್ ಇರುತ್ತೆ ಅಲ್ವಾ, ಸಸ್ಯವರ್ಗ ವೆಜಿಟೇಷನ್ ಮ್ಯಾಪ್ ಅಂತ ಇರುತ್ತೆ ಅಲ್ವಾ ಸರ್, ಒಳಚರಂಡಿ ವ್ಯವಸ್ಥೆಗೆ ಬೇರೆ ಇರುತ್ತೆ. ಓಕೆ, ಈ ರೀತಿ ಬೇರೆ ಬೇರೆ ವಿಶೇಷವಾದ ನಕ್ಷೆಗಳು, ಈಗ ಜನಸಂಖ್ಯೆ ಸಾಂದ್ರತೆಗೆ ಸಪ್ರೇಟ್ ಮಾಡ್ಬೋದು, ಮಣ್ಣಿನ ಪ್ರಕಾರ, ಕೈಗಾರಿಕೆ. ಓಕೆ, ಸೊ ಈ ತರ ಸಪ್ರೇಟ್ ಸಪ್ರೇಟ್ ಮ್ಯಾಪ್ಗಳನ್ನು ನಾವು ಮಾಡ್ಬೋದು. ಅದನ್ನ ನಾವು ಈ ಸಾಮಾನ್ಯೀಕರಣ generalisation of map, that is a third step ಅಂತ ಕರಿತೀವಿ. ಓಕೆ, ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಒಂದು ಇಂಡಿಯಾ ಅಂತ ತಗೊಂಡ್ರೆ ಎಲ್ಲಾ ರೀತಿ ನೋಡಿ, ಇಲ್ಲಿ ಇಲ್ಲಿ ಬೇರೆ ಇದೆ, ಇಲ್ಲಿ ಬೇರೆ ಇದೆ, ಇಲ್ಲಿ ಬೇರೆ ಇದೆ. ಫಾರ್ ಎಕ್ಸಾಂಪಲ್ ನಾನೇನ್ ಮಾಡಿದ್ದೀನಿ ಇಲ್ಲಿ ನಿಮಗೆ ಜನರಲೈಸ್ಡ್ ಜಿಯಾಲಜಿಕಲ್ ಮ್ಯಾಪ್ ತಗೊಂಡಿದ್ದೀನಿ. ಅಂದ್ರೆ ಇದು ಯಾವ ಯಾವ ಕಾಲದಲ್ಲಿ ಯಾವ ಯಾವ ಒಂದು ಜಿಯಾಲಜಿ ಭೂಮಿಗಳಾಗಿದೆ, ಕ್ವಾಟರ್ನರಿ ಪೀರಿಯಡ್ ಅಲ್ಲಿ ಯಾವ ಒಂದು ಭೂಮಿ ಉದ್ಭವ ಆಯಿತು, ಟರ್ಷಿಯರಿ ಪೀರಿಯಡ್ ಅಲ್ಲಿ ಯಾವುದು ಒಂದು ನಮಗೆ ಈ ಭೂಮಿ ಉದ್ಭವ ಅಂದ್ರೆ ಅದು ಯಾವ ಟೈಮಲ್ಲಿ ಆಗಿದ್ದು ಮಣ್ಣು ಅಥವಾ ಕಲ್ಲು ಅಂತಕ್ಕಂಥದ್ದು. ಸೊ ಈ ತರ ಈ ತರ ಬೇರೆ ಈಗ ಸಾಯಿಲ್ ಬಗ್ಗೆ ತೋರಿಸ್ಬೋದು, ಟ್ರಾನ್ಸ್ಪೋರ್ಟ್ ಬಗ್ಗೆ ತೋರಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ವಿಧಗಳ ವಿಧಗಳನ್ನ ನಾವು ತೋರಿಸ್ತಾ ಹೋಗ್ಬೋದು. ಇದನ್ನ ನಾವು ಜನರಲೈಸೇಷನ್ ಆಫ್ ಮ್ಯಾಪ್ ಅಂತ ಕರಿತೀವಿ. That is the third step. ಇದನ್ನ ಮಾಡೋದು ಮ್ಯಾಪ್ ಮಾಡ್ಬೇಕಾರೆ. ಆಮೇಲೆ ನೆಕ್ಸ್ಟ್ ಮ್ಯಾಪ್ ಡಿಸೈನ್ ಮಾಡ್ತಾರೆ. ಡಿಸೈನ್ ಅಂದ್ರೆ ನಿಮ್ಗೆ ಗ್ರಾಫಿಕ್ಸ್, ನಕ್ಷೆಗಳನ್ನ ಕ್ಲೀನಾಗಿ ತೋರಿಸ್ಬೇಕು. ಗ್ರಾಫಿಕ್ಸ್ ಎಲ್ಲ ಹೈಲೈಟ್ ಮಾಡಬೇಕು, ಯಾವ ಚಿಹ್ನೆಗಳು ಯೂಸ್, ನಾನು ಆಲ್ರೆಡಿ ಹೇಳಿದೆ, ಅಗಲ ಎಷ್ಟಿರಬೇಕು, ಬಣ್ಣ ಯಾವ ಛಾಯೆಗಳನ್ನ ಆಯ್ಕೆ ಮಾಡೋ, ಶೇಡ್ಸ್ ಯಾವ ಕಲರ್ ಇರಬೇಕು ಅಲ್ವಾ. ಈಗ ನಾವು ಮಣ್ಣಿನ ಶೇಡ್ಗೆ ಬ್ರೌನಿಶ್ ಕಲರ್ನ ಯೂಸ್ ಮಾಡ್ತೀವಿ ಅಲ್ವಾ. ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಒಂದಷ್ಟು ರಿಲೀಫ್ ಮ್ಯಾಪ್ ಅಂತ ಹೇಳಿದೆ ನಿಮಗೆ. ಅಂದ್ರೆ ಒಂದು ಬೆಟ್ಟಗಳು, ಇಳಿಜಾರುಗಳು ತೋರಿಸ್ಬೇಕಾರೆ ಅದನ್ನ ಆ ರೀತಿ ನಾವು ತೋರಿಸ್ತೀವಿ ಅಲ್ವಾ. ಅದೇ ರೀತಿ ಬೇರೆ ಬೇರೆ ರೂಪಗಳು, ಬೇರೆ ಬೇರೆ ರೀತಿಯಾದ ವಿನ್ಯಾಸಗಳನ್ನ ನಾವು ಹಾಕಿ ಮಾಡೋದನ್ನ ಮ್ಯಾಪ್ ಡಿಸೈನ್. ಇದರಲ್ಲಿ ಬೋಲ್ಡ್ ಆಗು ತೋರಿಸ್ಬೇಕಾಗತ್ತೆ, ಚಿಹ್ನೆಗಳನ್ನ ಮಾಡ್ಬೇಕಾಗತ್ತೆ, ಇವೆಲ್ಲ ಮ್ಯಾಪ್ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ನೆಕ್ಸ್ಟ್ ಲಾಸ್ಟ್ ಸ್ಟೆಪ್, ಐದನೇ ಸ್ಟೆಪ್ ಏನು? ನಕ್ಷೆ ನಿರ್ಮಾಣ ಮತ್ತು ಉತ್ಪಾದನೆ. ಆಗ ಮ್ಯಾಪ್ನ production, this is a last step. ಯಾವೊಬ್ಬ ಕಾರ್ಟೋಗ್ರಾಫಿಕ್ ಮಾಡ್ತಕ್ಕಂಥದ್ದು, ಮ್ಯಾಪ್ನ ಮಾಡ್ತಕ್ಕಂಥದ್ದು ಕೊನೆಯ ಸ್ಟೆಪ್. ಅವೆಲ್ಲ ಮಾಡ್ಕೊಂಡು ಅದನ್ನ ಪ್ರಿಂಟ್ ಮಾಡ್ತಕ್ಕಂಥದ್ದು. ಮೊದಲೆಲ್ಲ ಕೈಲಿ ಬರಿತಾ ಇದ್ರು, ಕೈಲಿ ಮುದ್ರಿಸ್ತಾ ಇದ್ರು. ಇವಾಗ ಕಂಪ್ಯೂಟರ್ ಇದೆ, ಮ್ಯಾಪಿಂಗ್ ಇದೆ. So A two, A three, A four, A five ಯಾವ ಸೈಜಲ್ಲಿ ಬೇಕಾದ್ರೂ ಪ್ರಿಂಟ್ ತಗೋಬೋದು. ಫೈನ್ ಸರ್, ಇದು ಮೇನ್ ಬೇಸಿಕ್ಸ್ ಆಯ್ತು. ಈಗ ಈ ಕ್ಯಾರೆಕ್ಟರಿಸ್ಟಿಕ್ಸ್ ಬೇಸಿಸ್ ಮೇಲೆ ನಾವು ಮುಖ್ಯವಾಗಿ ನೋಡೋದಾದ್ರೆ large scale and small scale and thematic maps ಅಂತ ಮಾಡ್ತೀವಿ. ಈ ಥಿಮ್ಯಾಟಿಕ್ ಮ್ಯಾಪ್ಸ್ ಅಂತಕ್ಕಂಥದ್ದೇನು, ಅಗೇನ್ ನಾನು ನಿಮಗೆ relief, drainage, climate, population, distribution, land pattern ಇದನ್ನೆಲ್ಲ ತೋರಿಸೋದು ಥಿಮ್ಯಾಟಿಕ್ ಮ್ಯಾಪ್ ಅಂತ. ಇದರಲ್ಲಿ ಗ್ಲೋಬಲ್, ಗ್ಲೋಬ್ಸ್ ಅಲ್ಲಿ ನಿಮ್ಗೆ ಗೊತ್ತಿದೆ ಗ್ಲೋಬಲ್ ಮ್ಯಾಪ್ ಅಂತಕ್ಕಂಥದ್ದು ನೀವು ತಗೋ ಅಟ್ಲಾಸ್ ಇಟ್ಕೊಂಡ್ರೆ ಗೊತ್ತಿರುತ್ತೆ ನಿಮಗೆ, ಅಥವಾ ಗೂಗಲ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಓಪನ್ ಮಾಡಿದ್ರೆ ಏನಾಗುತ್ತೆ, ಲ್ಯಾಟಿಟ್ಯೂಡು, ಲಾಂಗಿಟ್ಯೂಡು, ಆಕ್ಸಿಸ್ ತೋರಿಸೋದು, ಅಥವಾ ವರ್ಲ್ಡ್ ಮ್ಯಾಪಲ್ಲಿ ನಿಮಗೆ ವರ್ಲ್ಡ್ ಏನೋ ಪೀಕ್ಸ್ಗಳನ್ನ ತೋರಿಸೋದು, ಶಿಖರಗಳು ಅಥವಾ ನದಿಗಳು ವರ್ಲ್ಡಲ್ಲಿ ಇರ್ತಕ್ಕಂಥದ್ದು, ಪ್ರಪಂಚದ, ಇವೆಲ್ಲ ಗ್ಲೋಬ್ ಥಿಮ್ಯಾಟಿಕ್ ಮ್ಯಾಪಲ್ಲಿ ಬರುತ್ತೆ. ಇನ್ನು ಲಾರ್ಜ್ ಮ್ಯಾಪು ಸ್ಮಾಲ್ ಮ್ಯಾಪ್ ಅಂದ್ರೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ಈಗ ಟ್ಯಾಕ್ಸೇಷನ್ಗೆ ಸಂಬಂಧಪಟ್ಟಂತೆ ಭೂಮಿಗಳು, ಸರ್ವೆಗಳು, ಎಸ್ಟೇಟ್ಗಳು ಇವೆಲ್ಲ ಇದೆಯಲ್ಲ, ಇವೆಲ್ಲ ಲಾರ್ಜ್ ಮ್ಯಾಪಲ್ಲಿ ಬರುತ್ತೆ ಸ್ನೇಹಿತರೆ. ಸ್ಮಾಲ್ ಮ್ಯಾಪಲ್ಲಿ ನಿಮ್ಗೆ ಏನು ಬರುತ್ತೆ, ಡಾಟ್ಸ್ಗಳು ಅಂದರೆ ನದಿ ಹರಿತಾ ಇದೆ ಎಲ್ಲೋ, ಅದನ್ನ ಸ್ಮಾಲ್ ಸ್ಮಾಲ್ ಆಗಿ ಬ್ಲ್ಯಾಕ್ ಬ್ಲೂ ಲೈನ್ಗಳಲ್ಲಿ ತೋರಿಸೋದು, ಸ್ಮಾಲ್ ವಿಲೇಜ್ ತೋರಿಸೋದು, ಇವೆಲ್ಲ ಸ್ಮಾಲ್ ಮ್ಯಾಪ್ಸಲ್ಲಿ ಬರುತ್ತೆ. ಕನ್ನಡದಲ್ಲಿ ಕೊಟ್ಟು ನೋ ನೀಡ್ ಟು ವರಿ. ದೊಡ್ಡ ಪ್ರಮಾಣದ ನಕ್ಷೆ, ಚಿಕ್ಕ ಪ್ರಮಾಣ, ಇನ್ನೂ ಇದನ್ನು ವಿಧ ಮಾಡ್ಬೋದು. ದೊಡ್ಡ ಪ್ರಮಾಣದಲ್ಲಿ ಒಂದಷ್ಟು ವಿಧ, ಚಿಕ್ಕ, ಇದನ್ನ ಮುಂದೆ ತೋರಿಸ್ತೇನೆ ನಾನು ನಿಮಗೆ. ಈಗ ನೋಡಿ, ದೊಡ್ಡ ಪ್ರಮಾಣ ಒಂದು ಸೆಂಟಿಮೀಟರ್ ಒಂದು ಕಿಲೋಮೀಟರ್ ಅದಕ್ಕಿಂತ ಜಾಸ್ತಿ ಇರ್ಬೋದು. ಲಾರ್ಜು ಒಂದು ಕಿಲೋ ಒಂದು ಸೆಂಟಿಮೀಟರ್ಗೆ ಒಂದು ಕಿಲೋಮೀಟರಿಂದ ಹತ್ತು ಸಾವಿರ ಕಿಲೋಮೀಟರ್ ಇರ್ಬೋದು ಅಥವಾ ಇಪ್ಪತ್ತು ಸಾವಿರ ಕಿಲೋಮೀಟರ್ ಇರ್ಬೋದು. ಓಕೆ, ಸೊ ಈ ರೀತಿ. ಇನ್ನು ಸ್ಮಾಲ್ ಸ್ಕೇಲ್ ಅಂದ್ರೆ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿ ಲಾರ್ಜ್ ಸ್ಕೇಲ್ಗೂ ಸ್ಮಾಲ್ ಸ್ಕೇಲ್ಗೆ ಏನು ಡಿಫ್ರೆನ್ಸ್ ಆಗ್ತಾ ಹೋಗ್ತದೆ ಅಂದ್ರೆ, ಇಲ್ಲಿ ಒಂದು ಇಷ್ಟು ಟೂ ತೌಸಂಡ್ ಲ್ಯಾಕ್ಸ್ ಅಥವಾ ಟೂ ಲ್ಯಾಕ್ಸ್ ಟ್ವೆಂಟಿ ಲ್ಯಾಕ್ಸ್ ಅಂದಾಗ ಒಂದನ್ನ ಇಷ್ಟು ಚಿಕ್ಕದಾಗಿ ತೋರಿಸ್ತಾ ಇದೀವಿ ಅಂತ. ಲಾರ್ಜ್ ಅಂದಾಗ ಒನ್ ಇಷ್ಟು ಟ್ವೆಂಟಿ ಅಂದ್ರೆ ಕಮ್ಮಿ ಆಗ್ತಾ ಹೋಗುತ್ತೆ. ಇದು ಗೊತ್ತಿರಬೇಕು ನಿಮ್ಗೆ. ಲಾರ್ಜ್ ಅಲ್ಲಿ the purse the ಏನೋ ರೇಷೋ ಯಾವಾಗಲೂ ಕಮ್ಮಿ ತೋರಿಸುತ್ತೆ, ಸ್ಮಾಲ್ ಅಲ್ಲಿ the ratio is bigger. So ಇದು ಗೊತ್ತಿರಬೇಕು. ಒಂದ್ಸಲ ನಿಮ್ಗೆ ಅದನ್ನು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಕ್ಕಂಥದ್ದಾಗತ್ತೆ. ಇನ್ನು ಪ್ರಮುಖವಾಗಿ ನಾನು ಆಲ್ರೆಡಿ ಹೇಳಿದೆ, ವಿಷಯಾಧಾರಿತ ಅಂದ್ರೆ ಥಿಮ್ಯಾಟಿಕ್ಸ್ ಇದು ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನಿಮಗೆ ನ್ಯಾಚುರಲ್ ವೆಜಿಟೇಷನ್ ತೋರಿಸಿದ್ದೀನಿ. ಅಂದ್ರೆ ಈಗ ಮಾಯ್ಸ್ಟ್ ಟ್ರಾಪಿಕಲ್ ಎಲ್ಲಿ ಬರುತ್ತೆ, ಟ್ರಾಪಿಕಲ್ ಮಾಯ್ಸ್ಟ್ ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಅಲ್ವಾ. ಕಾಡುಗಳು, ಮಾಯ್ಸ್ಟ್ ಅಂದ್ರೆ ಎಲೆ ಉದುರುವ ಕಾಡುಗಳು. ಅಥವಾ ನಿಮಗೆ ಇನ್ಯಾವುದು ಆಲ್ಪೈನ್ ಎಲ್ಲಿ ಬರುತ್ತೆ, ಆಲ್ಪೈನ್ ಹಿಮಾಲಯದಲ್ಲಿ ಬರುತ್ತೆ. ಓಕೆ, ಆಲ್ಪೈನ್ ಬರುತ್ತೆ. ಸೊ ಇದು ಡೆಸರ್ಟ್ ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಸೊ ಆ ಥರ ನ್ಯಾಚುರಲ್ ವೆಜಿಟೇಷನ್ ಸಸ್ಯವರ್ಗಗಳ ರೀತಿಯಲ್ಲಿ ಕೂಡ ನಾವು ಥಿಮ್ಯಾಟಿಕಲಿ ತೋರಿಸ್ತಾ ಹೋಗ್ತೀವಿ. ಇನ್ನು ನಾನು ನಿಮ್ಗೆ ಹೇಳಿದೆ, ನಿಮಗೆ ಮ್ಯಾಪ್ನ ಆಧಾರದ ಮೇಲೆ ಆಧಾರದ ಮೇಲೆ ನಕ್ಷೆಗಳನ್ನು ಹೆಂಗೆ ಮಾಡ್ತೀವಿ ಅಂತ. ನಾನು ನಿಮಗೆ ಲಾರ್ಜ್ ಸ್ಕೇಲ್ ಸ್ಮಾಲ್ ಸ್ಕೇಲ್ ಹೇಳಿದ್ದೀನಿ, ಅದು ಗೊತ್ತಾಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಲ್ಲಿ ಲಾರ್ಜ್ ಸ್ಕೇಲ್ ಸ್ಮಾಲ್ ಸ್ಮಾಲ್ ಸ್ಕೇಲ್ನ ನಾವು ಇನ್ನೂ ಡಿವೈಡ್ ಮಾಡ್ಬೋದು. ಈಗ ನೋಡಿ, ಲಾರ್ಜ್ ಸ್ಕೇಲ್ ನಕ್ಷೆಗಳನ್ನ ನಾವು ಕೆಡಸ್ಟ್ರಲ್ ಸ್ಥಳಾಕೃತಿ ನಕ್ಷೆಗಳು ಅಂದ್ರೆ ಕೆಡಸ್ಟ್ರಲ್ ಮ್ಯಾಪ್ ಮತ್ತೆ ಟೊಪೋಗ್ರಫಿಕಲ್ ಮ್ಯಾಪ್ಸ್ ಅಂತ ಕೂಡ ಕರಿತೀವಿ. ಕೇಳಬಹುದು. ಫಾರ್ ಎಕ್ಸಾಂಪಲ್ ಕೆಡಸ್ಟ್ರಲ್ ಮ್ಯಾಪ್ ಯಾವ ವಿಧ ಅಡಿಯಲ್ಲಿ ಬರುತ್ತೆ, ಲಾರ್ಜ್ ಸ್ಕೇಲ್ ಅಲ್ಲಿ ಬರುತ್ತಾ ಸ್ಮಾಲ್ ಸ್ಕೇಲ್ ಅಲ್ಲಿ ಬರುತ್ತಾ ಕೇಳಬಹುದು. ಟೋಪೋಗ್ರಫಿಕಲ್ ಮ್ಯಾಪ್ಸು ಸ್ಥಳಾಕೃತಿ ನಕ್ಷೆಗಳು ಯಾವ್ದ್ರಲ್ಲಿ ಬರುತ್ತೆ, ದೊಡ್ಡ ಪ್ರಮಾಣ ನಕ್ಷೆಯಲ್ಲಿ ಬರುತ್ತೆ, ಚಿಕ್ಕ ಪ್ರಮಾಣ ನಕ್ಷೆಯಲ್ಲಿ ಬರುತ್ತೆ ಕೇಳ್ಬೋದು. ಫಾರ್ ಎಕ್ಸಾಂಪಲ್ ಕೆಡಾಸ್ಟ್ರಲ್ ಮ್ಯಾಪ್ ನಿಮಗೆ ದೊಡ್ಡ ಪ್ರಮಾಣ ನಕ್ಷೆಯಲ್ಲಿ ಬರುತ್ತೆ. ಅಂದ್ರೆ ಏನು, ಪ್ರಾದೇಶಿಕ ಆಸ್ತಿಯ ನೋಂದಣಿಗೆ ಯೂಸ್ ಮಾಡ್ತಾ ಕೇಳಬಹುದು ನಿಮಗೆ. ಈಗ ನಾನು ಹೇಳಿದೆ ನಿಮಗೆ ಆಸ್ತಿ ನೋಂದಣಿಗೋಸ್ಕರ ಟ್ಯಾಕ್ಸೇಷನ್ಗಳು ಲಾರ್ಜ್ ಸ್ಕೇಲ್ ಯೂಸ್ ಮಾಡ್ತೀವಿ ಅಂತ. ಅಕಸ್ಮಾತ್ ಲಾರ್ಜ್ ಸ್ಕೇಲ್ ಬದಲು ನಿಮ್ಗೆ ಏನ್ ಕೊಡ್ಬೋದು ಆಪ್ಷನ್, ಕೆಡಸ್ಟ್ರಲ್ ಮ್ಯಾಪ್ ಅಂತಾನು ಕೂಡ ಕೊಡಬಹುದು. ಯಾಕಂದ್ರೆ cadastral map is the type of large scale map. ದೊಡ್ಡ ನಕ್ಷೆ ಅಡಿಯಲ್ಲಿ ಬರ್ತಕ್ಕಂಥ ಕೆಡಸ್ಟ್ರಲ್ ಮ್ಯಾಪ್ ಅಂತ. ನಾನು ಅದ್ರದ್ದು ಇದು ತಗೊಂಡಿದ್ದೇನೆ ನೋಡ್ತೀನಿ, ಒಂದ್ ಸೆಕೆಂಡ್. ಓಕೆ, ತಗೊಂಡಿಲ್ಲ ನಕ್ಷೆ, ನೋ ಪ್ರಾಬ್ಲಮ್. ಸೊ ಅರ್ಥ ಆಗಿದೆ ಅನ್ಕೋತೀನಿ. ಹಿಂಗೆ ಕೃಷಿ ಭೂಮಿ, ನಗರದಲ್ಲಿ ಪ್ರತ್ಯೇಕ ಮನೆಗಳು, ಮನೆಗಳ ಒಂದು ಟ್ಯಾಕ್ಸೇಷನ್ಸು ಅಲ್ವಾ, ಈ ಥರ ಮಾಲೀಕತ್ವ ತೋರಿಸಲು ಇಂಥದ್ದು ನಾವು ನೋಡ್ತೀವಿ. ಒಂದಿಷ್ಟು ಫೋರ್ ತೌಸಂಡ್ ಇಂದ ಇಲ್ಲಿ ನೋಡಿ ಉದಾಹರಣೆ ಒಂದಿಷ್ಟು ಟೂ ತೌಸಂಡು ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ನಗರಗಳ ಯೋಜನೆಗಳನ್ನ ಈ ಕೆಡಸ್ಟ್ರಲ್ ಮ್ಯಾಪಲ್ಲಿ ತೋರಿಸ್ತೀವಿ. ಇನ್ನು ಸ್ಥಳಾಕೃತಿ ಟೋಪೋಗ್ರಫಿಕಲ್ ಅಂತಕ್ಕಂಥದ್ದು ಏನು? ಈ ಟೋಪೋಗ್ರಫಿಕಲ್ ಅಂತಕ್ಕಂಥದ್ದು ಏನು ಅಂದ್ರೆ ರಾಷ್ಟ್ರೀಯ ನಕ್ಷೆ ಸಂಸ್ಥೆಗಳು ಇದನ್ನ ತಯಾರಿ ಮಾಡ್ತಾ ಇರ್ತಾರೆ, ಅದು ಸರ್ವೆ ಮಾಡ್ತಕ್ಕಂಥದ್ದು. ಏನ್ ಸರ್ವೆ ಮಾಡ್ತಾರೆ?
ಕೃಷಿ ಭೂಮಿನ ಸ್ವಲ್ಪ ದೊಡ್ಡದಾಗಿರೋದು ಒಂಚೂರು ಸ್ಥಳ ಟೋಪೋಗ್ರಫಿಯಲ್ಲಿ ಕೃಷಿ ಭೂಮಿ, ಅರಣ್ಯ, ವಸಾಹತು ಅಂದ್ರೆ ನಾವು ಬೇರೆ ಬೇರೆ ರೀತಿಯಾದ ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ಮತ್ತೆ ಕಮ್ಯುನಿಕೇಶನ್ ಸೆಟಲ್ಮೆಂಟ್ಸ್ಗಳಿಗೆ ಸಂಬಂಧಪಟ್ಟಂತೆ, ಲೊಕೇಶನ್ ಆಫ್ ಸ್ಕೂಲ್ಗೆ ಸಂಬಂಧಪಟ್ಟಂತೆ ಈ ಥರದ್ದು ಇವೆಲ್ಲ ಕೂಡ ನೋಡಿ ಚಿಕ್ಕ ಚಿಕ್ಕದೆ ಇವೆಲ್ಲ ಕೃಷಿ ಭೂಮಿ. ಓಕೆ, ಅಲ್ಲಿ ಕೃಷಿ ಭೂಮಿ ಬರುತ್ತೆ. ಬಟ್ ಇದನ್ನ ಸ್ಥಳಾಕೃತಿ ಟೋಪೋಗ್ರಫಿಕಲ್ ಮ್ಯಾಪ್ಸ್ ಅಂತ ಕರಿತೀವಿ. ಕೆಡೆಸ್ಟ್ರಲ್ ಅಂದ್ರೆ ಏನರ್ಥ ಸರ್? ಕೆಡೆಸ್ಟ್ರೆ ಎಂಬ ಪದದಿಂದ ಅಂದ್ರೆ ಪ್ರಾದೇಶಿಕ ಆಸ್ತಿ ಅಂತ, ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ರೆ ಕೆಡೆಸ್ಟ್ರಲ್ ಮ್ಯಾಪ್. ಅದೇ ಕೃಷಿ ಭೂಮಿ ಸ್ವಂತ ಆಸ್ತಿ, ಕೃಷಿ ಭೂಮಿ, ಅರಣ್ಯ, ಈ ತರ ಭೂಮಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಒಳಚರಂಡಿ ಅಥವಾ ಶಾಲೆಗಳು, ಒಂದು ಲೊಕೇಶನ್ ತೋರಿಸ್ತಕ್ಕಂಥ ಇವೆಲ್ಲ ಚಿಕ್ಕ ಚಿಕ್ಕದೆ ಅಂದ್ರೆ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ಇವರು ಟ್ಯಾಕ್ಸ್ ಕಟ್ತಾರೆ. ಬಟ್ ಇದು ಏನಾಗುತ್ತೆ, ಇದು ಪ್ರಾದೇಶಿಕ ಅಲ್ಲ, ರೀಜನಲ್ ಟ್ಯಾಕ್ಸೇಷನ್ ಅಲ್ಲ ಇದು ಅಲ್ವಾ. ಇದು ಬೇರೆ ರೀತಿ ಪಬ್ಲಿಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥದ್ದು. ಮತ್ತೆ ಇದರಿಂದ ಉತ್ಪಾದನೆಗಳಾಗ್ತಾ ಇರ್ತವೆ, ಇಲ್ಲಿ ಬೇರೆ ರೀತಿ ಟ್ಯಾಕ್ಸ್ ಇರುತ್ತೆ. ಅದನ್ನ ಸ್ಥಳಾಕೃತಿ ನಕ್ಷೆಗಳು, ಟೋಪೋಗ್ರಫಿಕಲ್ ಮ್ಯಾಪ್ಸ್ ಅಂತ ಕರಿತೀವಿ. ಓಕೆ, ಒಂದ್ ಸೆಕೆಂಡ್, ಫೈನ್ ಸರ್. ಈಗ ಸಣ್ಣ ಪ್ರಮಾಣ ನಕ್ಷೆದಲ್ಲಿ ನಾವು ನೋಡೋದಾದ್ರೆ ಗೋಡೆ ನಕ್ಷೆಗಳು ಅಟ್ಲಾಸ್ ಅಂತ ಬರ್ತದೆ. ನಾನು ಆಲ್ರೆಡಿ ಹೇಳಿದ್ದೀನಿ ವಾಲ್ ಮ್ಯಾಪ್ಸ್ ಅಂತ. Wall maps are plastic base ಇರುತ್ತೆ, ಕ್ಲಾಸ್ ರೂಮಲ್ಲಿ ಲೆಕ್ಚರ್ಸ್ಗಳೆಲ್ಲ ಯೂಸ್ ಮಾಡ್ತೀವಿ. ಹಾಗೆ ಅಟ್ಲಾಸ್ ನಕ್ಷೆಗಳು ಅಂತಕ್ಕಂಥದ್ದು ಅಟ್ಲಾಸ್ ಬುಕ್ ಅಂತಾನೆ ಬರುತ್ತೆ, ಚಿಕ್ಕ ಚಿಕ್ಕದಿರುತ್ತೆ, ಅದಕ್ಕಿಂತ ವಾಲ್ಗಿಂತ ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ. ಅದರಲ್ಲೂ ಕೂಡ ನಾವೆಲ್ಲ ರೀತಿಯಾದ ಟೈಪ್ ಆಫ್ ಮ್ಯಾಪ್ಸ್ಗಳನ್ನು ನೋಡ್ಬೋದು. ಇದು ಸ್ಮಾಲ್ ಕೇಲ್ಸ್ ಕೇಳ್ಬೋದು ನಿಮಗೆ. ಅಟ್ಲಾಸ್ ಮ್ಯಾಪ್ ಇದು ಯಾವ ವಿಧದ ಮ್ಯಾಪ್ ಅಡಿಯಲ್ಲಿ ಬರುತ್ತೆ, ವಾಲ್ ಮ್ಯಾಪ್ಸು ಕ್ಲಾಸ್ ರೂಮಲ್ಲಿ ಸ್ಟಡಿ ಮಾಡ್ತೀವಿ, ಇದು ಯಾವ ವಿಧದ ಮ್ಯಾಪ್ನ ಅಡಿಯಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಲಾರ್ಜ್ ಸ್ಕೇಲ್ ಮ್ಯಾಪ, ಸ್ಮಾಲ್ ಸ್ಕೇಲ್ ಮ್ಯಾಪ, ಅರ್ಥ ಆಗ್ತಿದೆ ನಾನು ಹೇಳ್ತಿರೋ ಸ್ನೇಹಿತರೆ? ಹಿಂಗೆ ಕ್ವಶನ್ಸ್ಗಳು ಬರುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇನ್ನು ಕಾರ್ಯದ ಆಧಾರದ ಮೇಲೆ functions of the maps, functions ಮೇಲೆ ನಾವು ಭೌತಿಕ ನಕ್ಷೆಗಳು, ಭೂಪ್ರದೇಶದ ನಕ್ಷೆಗಳು ಅಂತೆಲ್ಲ ಮಾಡ್ತೀವಿ. ಫಿಸಿಕಲ್ ಅಂಡ್ ನಾವು ಇಲ್ಲಿ ಕೂಡ ಕೊಟ್ಟಿದ್ದು ನೋಡಿ, physical maps and relief maps ಅಂತ ಕೂಡ ಮಾಡ್ತೀವಿ. ಇನ್ನೂ ಇದೆ ಇದರ ವಿಧದಲ್ಲಿ ನೋಡೋದಾದ್ರೆ ಭೂ ವೈಜ್ಞಾನಿಕ ನಕ್ಷೆಗಳು, ಹವಾಮಾನ ನಕ್ಷೆಗಳು, ಮಣ್ಣಿನ ನಕ್ಷೆಗಳು, ಈ ಥರ ಐದು ವಿಧಗಳ ನಾವು ಮಾಡ್ಬೋದು. ಜಿಯೋಗ್ರಾ geological maps, climatic maps, soil maps ನೋಡೋಣ ಬನ್ನಿ ಒಂದೊಂದನ್ನೇ. ಸಿ ಇಲ್ಲಿ ಭೌತಿಕ ನಕ್ಷೆಗಳಂದ್ರೇನು? ಆ ಫಿಸಿಕಲ್ ಜಿಯೋಗ್ರಫಿ ನಾವು ನೋಡ್ತಕ್ಕಂಥ ಹವಾಮಾನ ಆಗಿರ್ಬೋದು, ಸಸ್ಯವರ್ಗ, ಭೌತಿಕ ಏನಿದೆ ಅದು. ಭೂಪ್ರದೇಶ ನಕ್ಷೆ ಅಂದ್ರೆ ಸ್ಥಳ ಹೇಗಿದೆ. ಫಾರ್ ಎಕ್ಸಾಂಪಲ್ ಒಂದು ಜಿಲ್ಲೆ, ಈಗ ಈಗ ನೋಡಿ ನಾಗಪುರ ಜಿಲ್ಲೆ ಭೂಪ್ರದೇಶ ಇಳಿಜಾರ ನಕ್ಷೆ ಅಂತ ತೋರಿಸ್ತೀನಿ ನೋಡಿ. Nagpur, this is a relief and slope ಅಂತ ಕರಿತೀವಿ, ರಿಲೀಫ್ ಮ್ಯಾಪ್ಸ್ ಅಂತ ಕರಿತೀವಿ. Physical maps is geology of soils, drainage ಅಂತ ತೋರಿಸಿದ್ರೆ, ರಿಲೀಫ್ ಮ್ಯಾಪ್ಸ್ ನಿಮಗೆ ಮೌಂಟೇನ್, ಆಲ್ರೆಡಿ ಹೇಳಿದ್ದೀನಿ, ಭೂಪ್ರದೇಶ, ಭೂ ಮಾ ಇದನ್ನ ತೋರಿಸ್ತಕ್ಕಂಥದ್ದು, ಭೂ ದೃಶ್ಯ, ಮೌಂಟೇನ್ಸು, ವ್ಯಾಲೀಸು, ಕಣಿವೆಗಳು, ಪ್ಲೇನು, ಪ್ಲಾಟು, ಅರ್ಥ ಆಗ್ತಿದೆಯಲ್ಲ, ಪ್ರಸ್ಥಭೂಮಿ, ಈ ಥರದ್ದೆಲ್ಲ ತೋರಿಸೋದು ರಿಲೀಫ್ ಮ್ಯಾಪ್ಸ್ಗಳು ಆಗಿರ್ತವೆ. ಇನ್ನು ಇದರಲ್ಲಿ ಭೂವೈಜ್ಞಾನಿಕ ಮ್ಯಾಪ್ ನಕ್ಷೆಗಳು ಅಂತ ಕರಿತೀವಿ. ಸೊ ಇದು ವೈಜ್ಞಾನಿಕವಾಗಿ ಇರ್ತಕ್ಕಂಥ ಮ್ಯಾಪ್ಗಳನ್ನ ರಾಕ್ಸು, ಮಿನರಲ್ಸ್ಗಳು, ಶಿಲೆಗಳು ಇಂಥದನ್ನ ತೋರಿಸ್ತಾ ಹೋಗ್ತದೆ. ಯಾವಾಗ ಯಾವಾಗ ಕಾಲದಲ್ಲಾಯ್ತು, ಏನಾಯ್ತು, ಅದ್ರ ಕಲರ್ಗಳು ಅಂದ್ರೆ ಸ್ಟ್ರಕ್ಚರಲ್ಲಿ ಕಂಪೋಸಿಷನ್ ಅಲ್ಲಿ ಏನಿದೆ ಆ ಕಲರ್ಗಳನ್ನ ಚೇಂಜ್ ಮಾಡಿ ತೋರಿಸೋದು. ಅರ್ಥ ಆಗ್ತಿದಿಲ್ಲ ನಾನು ಹೇಳ್ತಾ ಇರೋದು? ಸೊ ಈ ಥರ ಲೈಮ್ ಸ್ಟೋನ್ ಅಂದ್ರೆ ಬೇರೆ ಕಲರು, ಬ್ಲ್ಯಾಕ್ ಸ್ಟೋನ್ ಆದ್ರೆ ಬೇರೆ ಕಲರು, ಈ ತರ. ಇನ್ನು ಹವಾಮಾನ ನಕ್ಷೆಗಳು ಅಂದ್ರೆ ಹವಾಮಾನಕ್ಕೆ ಸಂಬಂಧಪಟ್ಟಂತೆ ಮಳೆ ಮೋಡ ಬ ಬರ್ತಾ ಇದ್ರೆ ಯಾವ ತರ ಇದೆ, ಗಾಳಿ ದಿಕ್ಕು, ವೇಗ, ಹವಾಮಾನ, ಇದು ಮಣ್ಣದ್ದು ಮಣ್ಣಿನ ರೀತಿಯಾದ ತೋರಿಸ್ತಕ್ಕಂಥ. ಇಲ್ಲಿ I will show you the, ಇಲ್ಲಿ ನೋಡಿ ಕ್ಲೈಮ್ಯಾಟಿಕ್ ಕಂಡೀಷನ್ ನೋಡಿ, ಇಲ್ಲಿ ಮೋಡ ಇದೆ, ಓಕೆ, ಬಿಲೋ ತೌಸಂಡ್ ಮಿಲಿಮೀಟರ್ ಮಳೆ ಆಗುತ್ತೆ, ಇಲ್ಲಿ ಜಾಸ್ತಿ ಮಳೆ ಆಗುತ್ತೆ, so thousand two hundred millimetre ಮಳೆ ಆಗುತ್ತೆ, ಈ ಥರ ತೋರಿಸ್ತಕ್ಕಂಥದ್ದು. ಸಾಯಿಲು ಎಲ್ಲೆಲ್ಲಿ ಯಾವ ರೀತಿ ಸಾಯಿಲ್ ಇದೆ, ರೆಡ್ ಸ್ಯಾಂಡ್ ಎಲ್ಲಿದೆ, ಓಕೆ, ಶಾಲೋ ಬ್ಲ್ಯಾಕ್ ಸ್ಯಾಂಡ್ ಎಲ್ಲಿದೆ, ಸೊ ಈ ಥರ ಬೇರೆ ಬೇರೆ ಕಲರಲ್ಲಿ ನಾವು ತೋರಿಸ್ತಕ್ಕಂಥದ್ದು. ಇನ್ನು ಈಗ ನಾವು ನೋಡಿದ್ದೆ ಅದು ಇಲ್ಲಿ ಫಂಕ್ಷನ್ ಆಧಾರದ ಮೇಲೆ, ಅಂದರೆ ಫಂಕ್ಷನ್ಸ್ ಆಧಾರ ಮೇಲೆ ಅಂದರೆ ಭೌತಿಕ ನಕ್ಷೆ, ಫಿಸಿಕಲ್ ಮ್ಯಾಪ್ ಅಂತ ಮಾಡ್ತೀವಿ. ಅದರ ಅಡಿಯಲ್ಲಿ ನಾವು ಈ ಥರ ನೋಡಿದ್ವಿ ನೋಡಿದ್ವಿ ರಿಲೀಫ್ ಮ್ಯಾಪ್ ಅಂತ ನೋಡಿದ್ವಿ, ಮತ್ತೆ ಭೂವೈಜ್ಞಾನಿಕ ನಕ್ಷೆಗಳು, ಹವಾಮಾನ ನಕ್ಷೆಗಳು, ಮಣ್ಣಿನ ನಕ್ಷೆಗಳು ಅಂತ ನೋಡಿದ್ವಿ. ಅಂದರೆ climatic maps, soil maps, geological maps ಅಂತ ನೋಡಿದ್ವಿ. ಇನ್ನು ಈ ಫಂಕ್ಷನ್ ಆಧಾರದ ಮೇಲೆ ಕಲ್ಚರಲ್ ಮ್ಯಾಪ್ಸ್ ಅಂತ ಕೂಡ ಎರಡನೇ ವಿಧ ಮಾಡ್ತೀವಿ, ಸಾಂಸ್ಕೃತಿಕ ನಕ್ಷೆಗಳು ಅಂತ. ಸಾಂಸ್ಕೃತಿಕ ಅಂದ್ರೆ ಈಗ ಪಾಪ್ಯುಲೇಷನ್ಗೆ ಸಂಬಂಧಪಟ್ಟಂತೆ ಒಂದು ನಕ್ಷೆಗಳನ್ನ ಮಾಡೋದು ಮ್ಯಾಪ್ಸ್ನ, ಲಿಂಗ ಮತ್ತು ವಯಸ್ಸಿಗೆ ಸಂಬಂಧಪಟ್ಟಂತೆ, ಆಯ್ತಾ ಇದಿಲ್ಲ, ಸೆಕ್ಸ್, ಏಜು, ಸೋಷಿಯಲ್, ರಿಲಿಜಿಯಸ್ಗೆ ಸಂಬಂಧಪಟ್ಟ, ಸಾಮಾಜಿಕ ಆರ್ ಧಾರ್ಮಿಕ ಸಂಯೋಜನೆಗೆ, ಸಾಕ್ಷರತೆ ಸಂಬಂಧಪಟ್ಟಂತೆ, ಮತ್ತೆ ಔದ್ಯೋಗಿಕ ರಚನೆ, ಈ ತರ ಬೇರೆ ಬೇರೆ ಸಾರಿಗೆ, ಉತ್ಪಾದನೆ, ಸರಕುಗಳಿಗೆ ಸಂಬಂಧಪಟ್ಟಂತೆ ಹಿಂಗೆ. ಹಾಗಾಗಿ ಅದನ್ನು ಕೂಡ ಡಿವೈಡ್ ಮಾಡ್ತೀವಿ. ಈಗ ಪೊಲಿಟಿಕಲ್ಗೆ ಸಂಬಂಧಪಟ್ಟಂತೆ ಮಾಡಿದ್ರೆ ದೇಶ, ರಾಜ್ಯ, ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ನೋಡಿ ಕೇಳ್ಬೋದು ನಿಮ್ಗೆ, political maps comes under which kind of maps ಅಂತ. It is come under cultural maps ಅಲ್ಲಿ ಬರುತ್ತೆ ನೋಡಿ, ಅದು ಗೊತ್ತಿರಬೇಕು. Political maps is coming under cultural maps, ಸಾಂಸ್ಕೃತಿಕ ನಕ್ಷೆಗಳು ಬರುತ್ತೆ. ಅಗೇನ್ ಸಾಂಸ್ಕೃತಿಕ ನಕ್ಷೆಗಳು ನಾವು ಯಾವ ವಿಧದಲ್ಲಿ ಮಾಡ್ತೀವಿ ಅಂದ್ರೆ ಫಂಕ್ಷನಲ್ ಆಧಾರಿತದ ಮೇಲೆ. ಜನಸಂಖ್ಯೆ ನಕ್ಷೆಗಳು ಅಗೇನ್ ನಮ್ಮ ಸಾಂಸ್ಕೃತಿಕದಲ್ಲಿ ಬರೋ ಜನಸಂಖ್ಯೆ, ಲಿಂಗ ಸಂಯೋಜನೆ ಈ ತರ ಬರ್ತಕ್ಕಂಥದ್ದು. ಈಗ ನೋಡಿ ಪಾಪ್ಯುಲೇಷನ್, ಒಂದು ಜಿಲ್ಲೆ ನಾಗ್ಪುರ್ ಜಿಲ್ಲೆ ಅಂತ ತಗೊಂಡ್ರೆ ಇಲ್ಲಿ ಅರ್ಬನ್ ಪಾಪ್ಯುಲೇಷನ್ ಎಷ್ಟು, ಓಕೆ, ಎಷ್ಟರಿಂದ ಎಷ್ಟು ತೌಸಂಡ್ಗೆ ಬೇರೆ ಬೇರೆ ಕಲರಲ್ಲಿ, ಮತ್ತೆ ಆ ಡೆನ್ಸಿಟಿ ಎಲ್ಲಿ ಒತ್ತೊತ್ತಾಗಿದೆ ಅಲ್ಲಿ ಡೆನ್ಸಿಟಿ ಜಾಸ್ತಿ ಇದೆ, ಆ ಅರ್ಥ ಆಗ್ತಿದೆಯಲ್ಲ. ಮತ್ತೆ ವರ್ಕರ್ಸ್ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಈ ಯೆಲ್ಲೋ ಕಲರ್ ಇರೋದು ನಾನ್ ವರ್ಕರ್ಸು, ಅರ್ಥ ಆಗ್ತಿಲ್ಲ. ಈಗ ಪಿಂಕ್ ಕಲರ್ ಇರೋದು, ಇಲ್ಲೆಲ್ಲ ನಾವು ರೆಫರೆನ್ಸ್ಗಳನ್ನ ಕೊಟ್ಟಿರ್ತಾರೆ, ಆಯ್ತಾ. ಸೊ ಇದನ್ನ ಹೀಗೆ ನಾವು ತೋರಿಸ್ತಾ ಹೋಗ್ತಕ್ಕಂಥದ್ದು. ಇನ್ನು ಆರ್ಥಿಕ ನಕ್ಷೆಗಳು, ಆರ್ಥಿಕ ಅಂದ್ರೇನು, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಇಂಡಸ್ಟ್ರಿಗಳು ಎಲ್ಲಿ ವ್ಯಾಪಾರ ಆಗ್ತದೆ, ಉತ್ಪಾದನೆ ಮತ್ತೆ ಪ್ರೊಡಕ್ಷನ್ನು ಮತ್ತೆ ಅದರ ಡಿಸ್ಟ್ರಿಬ್ಯೂಷನ್ನು, ಮಾರ್ಕೆಟಿಂಗು ಎಲ್ಲ ಆಗ್ತಾ ಇರುತ್ತೆ ಅಂಥದ್ದು. ಈಗ for example general land use for cropping pattern, ಇದು ನಮಗೆ ನೋಡೋದು ಅಂದ್ರೆ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಉತ್ಪಾದನೆ ಆಗ್ತಾ ಇದೆ, ಅದರ ಪ್ರೊಡಕ್ಷನ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಆ ಒಂದು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಇಂಡಸ್ಟ್ರಿಗಳಿವೆ ಅಂತ ತೋರಿಸ್ತಕ್ಕಂಥದ್ದು. ಇವೆಲ್ಲ ಆರ್ಥಿಕ ನಕ್ಷೆ, ಎಕನಾಮಿಕ್ ಮ್ಯಾಪ್ಸ್ ಅಂತ ಕರಿತೀವಿ. ನೀವು ಕೇಳ್ಬೋದು ಎಕ್ಸಾಮಲ್ಲಿ ಬೇಕಾದ್ರೆ, ಹೆಂಗ್ ಕೇಳ್ಬೋದು, ಕ್ರಾಪ್ಸು, ಮಿನರಲ್ಸು ಮತ್ತೆ ಇಂಡಸ್ಟ್ರಿಗಳ ಲೊಕೇಶನ್ನು ಅಲ್ವಾ. ಈಗ ಖನಿಜಗಳು, ಈಗ ಐರನ್ ನಿಮಗೆ ಮ್ಯಾಪಲ್ಲಿ ನಾವೆಲ್ಲ ನೋಡಿದ್ವಿ ಅಲ್ವಾ, ಇಂಡಿಯನ್ ಜಿಯೋಗ್ರಫಿಲಿ ಐರನ್ ಫ್ಯಾಕ್ಟ್ರೀಸ್ಗಳು ಎಲ್ಲ ಸಿಗುತ್ತೆ, ಅದು ಅಲ್ಯೂಮಿನಿಯಂ ಎಲ್ಲಿ ಸಿಗುತ್ತೆ, ಇವೆಲ್ಲ ಮ್ಯಾಪ್ಗಳಿದೆಯಲ್ಲ, ಅಥವಾ ಮಿನರಲ್ಸ್ಗಳು ಎಲ್ಲ ಸಿಗುತ್ತೆ ಅಲ್ವಾ. ಇವೆಲ್ಲ ಏ ಯಾವ ಮ್ಯಾಪ್ ಅಡಿಯಲ್ಲಿ ಬರುತ್ತೆ, ಎಕನಾಮಿಕ್ ಮ್ಯಾಪ್ಸ್ ಅಡಿಯಲ್ಲಿ ಬರುತ್ತೆ. ಹಿಂಗೆ ಕ್ವಶನ್ಸ್ಗಳು ಬರ್ಬೋದು ಸ್ನೇಹಿತರೆ.
ಅರ್ಥ ಆಗ್ತಿದೆಯಲ್ಲ? Yes sir. ಇದಾದ್ಮೇಲೆ ನಿಮ್ಗೊಂದಷ್ಟು ನಾನು ಇದುವರೆಗೆ ಏನು ಹೇಳಿದ್ನಲ್ಲ, ಕಾರ್ಡಿಯಲ್ ಪಾಯಿಂಟ್ಸ್ ಅಂದ್ರೇನು, it is a ನಾಲ್ಕು ಬೇಸಿಕ್ ಡೈರೆಕ್ಷನ್ಸ್ ಇರ್ತಕ್ಕಂಥ ಕಾರ್ಡಿಯಲ್ ಪಾಯಿಂಟ್ಸ್ ಅಂತ ಕರಿತೀವಿ. ಸ್ಕೇಲ್ ಆಫ್ ಮ್ಯಾಪ್ ಅಂದ್ರೇನು, ಇಂಗ್ಲೀಷಲ್ಲಿ ಡೆಫಿನೇಷನ್ಸ್ ಕೊಟ್ಟಿದ್ದೀನಿ. ಕೌಂಟರ್ಸ್ ಅಂದ್ರೇನು, ಲೈನ್ ಆಫ್ ಈಕ್ವಲ್ ಲ್ಯಾಟಿಟ್ಯೂಡ್ನ ಕೌಂಟರ್ಸ್ ಅಂತ ಕರಿತೀವಿ. ಇಂಟರ್ನ್ಯಾಷನಲ್ ಡೇಟ್ ಕ್ಲಿಮೋ ಕ್ಲಿಮೋಗ್ರಾಫ್ ಅಂದ್ರೇನು ಅಂದ್ರೆ it is a month wise temperature and rainfall region ನ ಗ್ರಾಫಿಕಲಿ ತೋರಿಸೋದನ್ನ ಕ್ಲಿಮೋಗ್ರಾಫರ್ ಅಂತ ಕರಿತೀವಿ. ಚಾರ್ಟ್ಸ್ ಅಂದ್ರೇನು, ಓಕೆ, ಸೊ ಇವೆಲ್ಲ ಒಂದಷ್ಟು ಡೆಫಿನೇಷನ್ಸ್ ಕೊಟ್ಟಿದ್ದೀನಿ, ಇಂಗ್ಲೀಷಲ್ಲೂ ಕೂಡ ನೋಡ್ಕೊಳ್ಳಿ. ಇದು ಬಿಟ್ಟು ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಿಮಗೆ ಕೇಳ್ತಾನೆ, isobath, isobaths, isohel, isosniff, okay, isothermal ಇವೆಲ್ಲ ಕೇಳ್ತಾನೆ. ಅಂದ್ರೆ ಏನಿದು, ಒಂದು ಮ್ಯಾಪಲ್ಲಿ ಈಗ ಒಂದೇ ರೀತಿಯಾದ ಟೆಂಪರೇಚರ್ ರೆಕಾರ್ಡ್ ಆಗುತ್ತೆ. ಒಂದು ನಿಮಗೆ ಸಮಭಾಜಕ ವೃತ್ತದಲ್ಲಿ ಅಥವಾ ಒಂಚೂರು ಕೆಳಗೆ, ಒಂದೊಂದ್ಸಲ ಸಮಭಾಜಕ ವೃತ್ತದ ಮೇಲೆ ಹಿಂಗೆ ಹಿಂಗೆ ಲೈನ್ ಎಳಿತೀವಿ ನಾವು. ಟೆಂಪರೇಚರ್ ಆಗಿರ್ಬೋದು ಅಥವಾ ಈಗ ನೋಡಿ lines of equal depth of sea, ಒಂದೇ ಈಕ್ವಲ್ ಡೆಪ್ತ್ ಅಂದ್ರೆ ಆಳ ಇರ್ತಕ್ಕಂಥ ಸೀಲ್ನ ಎಲ್ಲಾ ಕಡೆ ಒಂದು ಲೈನ್ ಎಳೆದಾಗ ಐಸೋಬಾತ್ ಅಂತ ಕರಿತೀವಿ. Okay, thunderstorm, okay thunderstorm ಅಂದ್ರೆ ಗೊತ್ತಿದೆ, ಅದನ್ನ ಐಸೋ ಬರ್ನ್ ಬ್ರೆಂಟ್ಸ್ ಅಂತ ಕರಿತೀವಿ. ಐಸೋಹೆಲ್ಸ್ ಅಂತಂದ್ರೆ ಏನು, ಸನ್ಶೈನ್, ಎಲ್ಲಿ ಒಂದೇ ರೀತಿಯಾದ ಬೀಳ್ತಾ ಇರುತ್ತೆ ಮತ್ತೆ ಎಲ್ಲಿ ಸನ್ಶೈನ್ ಬೀಳೋದನ್ನ ಐಸೋಹೆಲ್ಸ್. ಐಸೋ ಥರ್ಮಲ್ ಅಂತ ಕೂಡ, ಐಸೋ ಥರ್ಮ್ ಅಂದ್ರೆ ಎಲ್ಲಿ ಒಂದೇ ರೀತಿಯ ಟೆಂಪರೇಚರ್ ನಾವು ರೆಕಾರ್ಡ್ ಮಾಡಿರ್ತೀವಿ, ಆ ಒಂದು ಗೆರೆ ಹಿಂಗೆ ಎಳ್ದಾಗ ಅದು ಎಲ್ಲಾರು ಬರ್ಲಿ, ಜಿಗ್ಜಾಗಾರು ಬರ್ಲಿ, ಸ್ಟ್ರೈಟ್ ಲೈನಾರು ಬರ್ಲಿ, ಅದನ್ನ ಐಸೋ ಥರ್ಮ್ ಅಂತ ಕರಿತೀವಿ. ಐಸೋ ಸ್ನಿಫ್ ಅಂದ್ರೆ ಸ್ನೋ, ಒಂದೇ ಪ್ಲೇಸಸ್ ಆಫ್ ಈಕ್ವಲ್, ಎಲ್ಲೆಲ್ಲಿ ಈಗ ಇಲ್ಲೆಲ್ಲೋ ಬಿದ್ದಿರುತ್ತೆ ಅದೇ ಸೇಮ್ ಈಕ್ವಲ್ ಇಲ್ಲೆಲ್ಲೋ ಬಿದ್ದಿರುತ್ತೆ, ಇನ್ನೊಂದ್ ಕಡೆ ಇಲ್ಲೆಲ್ಲೋ ಬಿದ್ದಿರುತ್ತೆ ಅಲ್ವಾ. ನಾವು ನಾವು ಅದು ಆರ್ಟಿಕ್ ಸರ್ಕಲ್ ಆಗಿರ್ಬೋದು, ಅಂಟಾರ್ಟಿಕ್ ಸರ್ಕಲ್ ಆಗಿರ್ಬೋದು. ಸೊ ಅಲ್ಲಿ ಎಳೆದಾಗ ನಾವು ಆ ಒಂದು ಇದು ಅದನ್ನ ನಾವು ಈ ತರ ಎಲ್ಲ ವಿವಿಧ ಹೆಸರಲ್ಲಿ ಕರಿತೀವಿ. ಇವೆಲ್ಲ ನಿಮ್ಗೆ ಎಕ್ಸಾಮ್ ಅಲ್ಲಿ ಒಂದೊಂದು ಮಾರ್ಕ್ಸ್ ಕೇಳುವಂತ ಚಾನ್ಸಸ್ ಇರುತ್ತೆ. ಸೊ ಇದು ಟೈಪ್ಸು ಏನಿದೆ ನೋಡಿ, ಬೇಕಾದ್ರೆ ನಾನು ಇನ್ನೊಂದ್ಸಲ ಹಿಂದಕ್ಕೆ ಬರ್ತೀನಿ. ಇಲ್ಲಿ ಸಿಲೆಬಸ್ ಏನಿದೆ, ನಾನು ಏನು ಕವರ್ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. So we have covered everything. ನೋಡಿ, characteristic of maps cover, types of large and small and thematic maps. ನೋಡಿ, everything and more than this we have covered it. ಅರ್ಥ ಆಗಿದೆಯಲ್ಲ? ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. This is small chapter ಆಗಿತ್ತು, ಡೀಟೇಲ್ ಆಗಿ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ. ನಾವು ಜಿಯೋಗ್ರಫಿ ಮತ್ತು ಫಿಸಿಕ್ಸ್ ಏನು ನಾವು ಮಾಡ್ತಾ ಇದ್ದೀವಿ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ನಮ್ಮ ಟೆಲಿಗ್ರಾಮು ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಂಡು ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಓಕೆ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.